ನಾವು ಆಳವಾದ ಪ್ರೋಟೀನ್ ನೀರಾವರಿ ಮಾಡುತ್ತೇವೆ. ಗಿಡ ಅಥವಾ ಮರ ನಾವು ಸ್ವಲ್ಪ ಅಗಲವಾಗಿ ತೋಡೋಣ. ತಳದಲ್ಲಿ ಕಪ್ಪು ಹತ್ತಿ ಮಣ್ಣನ್ನು ಹಾಕಲು ಅದು ಬಹಳ ಸುಂದರವಾಗಿ ಬೆಳೆಯುತ್ತದೆ. ಕಾನ್ಹದಲ್ಲಿರುವ ಪ್ರತಿಯೊಂದು ಮರವೂ ಶಿಸ್ತಿನ ದ್ಯೋತಕವಾಗಿದೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ಮರಗಳನ್ನು ನೆಡುವ ಮುಂಚೆ ಅನುಸರಿಸುವ ಕ್ರಮಗಳು ಮತ್ತು ಮರಗಳನ್ನು ನೆಟ್ಟ ಮೇಲೆ ತೆಗೆದುಕೊಳ್ಳುವ ಮುಂಜಾಗ್ರತಾ ಕ್ರಮಗಳು. ಈಗ ನಾವು ಸವಿವರವಾಗಿ ತೋಡಬೇಕಾಗಿರುವ ಹೊಂಡಕ್ಕೆ ಎಷ್ಟು ಉದ್ದ ಅಗಲವಿರಬೇಕು ಎಂದು ನೋಡೋಣ. ನಂತರ ಗಿಡಕ್ಕೆ ಅಗತ್ಯವಾಗಿರುವ ಪೌಷ್ಟಿಕಾಂಶಗಳನ್ನು ಪೂರೈಸಲು ನಮಗೆ ಯಾವುದರ ಅಗತ್ಯವಿದೆ ಎಂದು ನೋಡೋಣ. ನಾವು ಸ್ವಲ್ಪ ಅಗಲವಾಗಿ ತೋಡೋಣ. ಎರಡು ನೂರು ಅಡಿ ಉದ್ದದ, ಎರಡು ಪಾಯಿಂಟ್ ಐದು ಅಡಿ ಅಗಲದ ಮತ್ತು ಒಂದು ಮೀಟರ್ ಆಳವಿರುವ ಮಣ್ಣನ್ನು ತೆಗೆಯೋಣ. ನಾವು ಮಣ್ಣನ್ನು ತೆಗೆಯುವಾಗ ಮಣ್ಣಿನ ಮೇಲ್ಪದರವನ್ನು ಪ್ರತ್ಯೇಕವಾಗಿ ತೆಗೆಯುತ್ತೇವೆ ಮತ್ತು ಕೆಳಪದರವನ್ನು ಪ್ರತ್ಯೇಕವಾಗಿ ತೆಗೆಯುತ್ತೇವೆ. ನಾವು ಕೇವಲ ನಾಲ್ಕು ಇಂಚಿನಿಂದ ಆರು ಇಂಚುಷ್ಟನ್ನು ಕಪ್ಪು ಹತ್ತಿಯ ಮಣ್ಣಿನಿಂದ ತುಂಬುತ್ತೇವೆ. ನಾವು ಇದಕ್ಕೆ ವರ್ಮಿಕಂಪೋಸ್ಟ್, ದನದ ಸಗಣಿ, ಜೈವಿಕ ಇದ್ದಿಲು ಮತ್ತು ಪುಷ್ಟೀಕರಿಸಿದ ಸಾವಯವ ಗೊಬ್ಬರನ್ನು ಸೇರಿಸುತ್ತೇವೆ. ನಂತರ ನಾವು ಅದನ್ನು ಕಪ್ಪು ಹತ್ತಿಯ ಮಣ್ಣಿನಿಂದ ಮುಚ್ಚುತ್ತೇವೆ. ಕಪ್ಪು ಹತ್ತಿಯ ಮಣ್ಣಿನಲ್ಲಿ ತೇವಾಂಶವನ್ನು ಉಳಿಸಿಕೊಳ್ಳುವ ಗುಣವಿದೆ. ಇದನ್ನು ಹೊಂಡದ ಕೆಳಗಿನ ಭಾಗದಲ್ಲಿ ಮತ್ತು ಹೊಂಡದ ಮೂರನೇ ಪದರದಲ್ಲಿ ಬಳಸಿದಾಗ ಇದು ಮಧ್ಯದ ಪದರಕ್ಕೆ ಪ್ರಚೋದಕವಾಗಿ ಕೆಲಸ ಮಾಡುತ್ತದೆ. ವರ್ಮಿಕಂಪೋಸ್ಟ್ನಲ್ಲಿರುವ, ಹಸುವಿನ ಗೊಬ್ಬರದಲ್ಲಿರುವ ಮತ್ತು ಮಧ್ಯದ ಪದರದ ಜೈವಿಕ ಇದ್ದಿಲಿನಲ್ಲಿರುವ ಸೂಕ್ಷ್ಮಜೀವಿಗಳು ಗಿಡಗಳಿಗೆ ಒಳ್ಳೆಯದನ್ನು ಮಾಡುತ್ತವೆ. ಅವು ಮರಗಳ ಬೇರುಗಳಿಗೆ ಹೇರಳವಾಗಿ ಪೌಷ್ಟಿಕಾಂಶಗಳನ್ನು ಒದಗಿಸುತ್ತವೆ. ನಾವೇನು ಮಾಡುತ್ತೇವೆ ಎಂದರೆ, ಎರಡು ಅಥವಾ ಒಂದೂವರೆ ಇಂಚಿನ ಅನೇಕ ರಂಧ್ರಗಳಿರುವ ಕೊಳವೆಯೊಂದನ್ನು ಒಂದು ಅಡಿಷ್ಟು ಕೆಳಗೆ ಹೊಂಡದಲ್ಲಿ ಇಟ್ಟು ನಂತರ ಅದರಲ್ಲಿ ಮಣ್ಣನ್ನು ಹಾಕಿ ಮುಚ್ಚುತ್ತೇವೆ. ಗಿಡಗಳನ್ನು ನೆಟ್ಟ ನಂತರ ಅದನ್ನು ಪೂರ್ತಿಯಾಗಿ ಮುಚ್ಚುತ್ತೇವೆ ಮತ್ತು ನಾಲ್ಕು ಕೊಳವೆಗಳು ಅಲ್ಲಿಯೇ ಉಳಿಯುತ್ತವೆ. ಆ ಕೊಳವೆಯೊಳಗೆ ನಾವು ಇದ್ದಿಲು ಮತ್ತು ನದಿಯ ಮರಳನ್ನು ಹಾಕಿ ಮುಚ್ಚುತ್ತೇವೆ. ನಂತರ ಆ ಕೊಳವೆಗೆ ನಾವು ನೇರವಾಗಿ ಹನಿ ನೀರಾವರಿ ಸರಬರಾಜು ಮಾಡುತ್ತೇವೆ, ನದಿಯ ಮರಳು ಮತ್ತು ಇದ್ದಿಲು. ಈ ಶೋಧಕವು ಎಲ್ಲ ವಿಷಯುಕ್ತ ಪದಾರ್ಥಗಳನ್ನು ಮತ್ತು ಇತರ ಬ್ಯಾಕ್ಟೀರಿಯಾ ಹಾಗೂ ಫಂಗಸ್ಗಳನ್ನು ತಡೆಯುತ್ತದೆ. ಹೀಗೆ ಶೋಧಿಸಿ ಶುದ್ಧವಾದ ನೀರು ಆಳವಾದ ಬೇರಿಗೆ ಹೋಗುತ್ತದೆ. ಮೊದಲು ಬೆಳೆದ ತಾಯಿ ಬೇರು ಶುದ್ಧ ನೀರನ್ನು ಪಡೆದುಕೊಂಡು ಬಹಳ ಸುಂದರವಾಗಿ ಬೆಳೆಯುತ್ತದೆ.
ಕೊಳವೆ ಶೋಧಕಗಳಲ್ಲಿರುವ ಇದ್ದಿಲು ಮತ್ತು ನದಿಯ ಮರಳಿನ ಮಿಶ್ರಣವು ಕಲ್ಮಶಗಳನ್ನು ತಡೆದು ನೀರು ಗಿಡಗಳ ಆಳವಾದ ಕೆಳಹಂತಕ್ಕೆ ತಲುಪುವಂತೆ ಮಾಡುತ್ತದೆ. ನಾವು ಬೇರುಗಳಿಗೆ ಹನಿ ನೀರಾವರಿ ಮೂಲಕ ನೀರು ತಲುಪುವಂತೆ ನೋಡಿಕೊಂಡು ಅದನ್ನೇ ಬೇರುಗಳು ಚೆನ್ನಾಗಿ ಬಲಿಷ್ಠವಾಗಿ ಆರೋಗ್ಯವಂತವಾಗುವವರೆಗೂ ಮುಂದುವರೆಸಬೇಕು. ನಾವು ಬದಿಗಿರಿಸಿಕೊಂಡಿದ್ದ ಮೇಲ್ಪದರದ ಮಣ್ಣನ್ನು ತೆಗೆದುಕೊಂಡು ಅದಕ್ಕೆ ಕಪ್ಪು ಹತ್ತಿಯ ಮಣ್ಣನ್ನು, ದನದ ಸಗಣಿ, ವರ್ಮಿಕಂಪೋಸ್ಟ್ ಬೆರೆಸಿ ಹೊಂಡದ ಅರ್ಧದಷ್ಟನ್ನು ಮಣ್ಣಿನಿಂದ ಮುಚ್ಚಬೇಕು. ಅದರಲ್ಲಿ ಮರದ ಸಸಿ ನೆಟ್ಟು ಮುಚ್ಚಿಗೆಯನ್ನು ತೆಗೆಯಿರಿ. ಹೊಂಡವನ್ನು ನಾವು ಜೈವಿಕ ವಸ್ತುವಿನ ಮಿಶ್ರಣವಿರುವ ಸಮತೋಲಿತ ಮೇಲ್ಪದರದ ಮಣ್ಣಿನಿಂದ ತುಂಬಿ ಸಸಿಯನ್ನು ನೆಟ್ಟ ನಂತರ ಗಿಡ ತನ್ನ ಬೇರುಗಳ ಮೇಲೆ ಸ್ಥಿರವಾಗಿ ನಿಲ್ಲುವವರೆಗೆ ಮುಚ್ಚಬೇಕು. ಅಗತ್ಯವಿರುವ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಒಮ್ಮೆ ಸಸಿ ನೆಟ್ಟ ನಂತರ ನಾವು ಮಣ್ಣಿನಲ್ಲಿ ತೇವಾಂಶ ಉಳಿದುಕೊಳ್ಳುವಂತೆ ಒಣ ಎಲೆಗಳನ್ನು ಅವುಗಳ ಮೇಲೆ ಹರಡಬೇಕು. ಹೀಗೆ ಉಳಿಸಿದ ತೇವಾಂಶ ಸೂಕ್ಷ್ಮ ಜೀವಿಗಳು ಬೆಳೆಯಲು ಸಹಾಯ ಮಾಡುತ್ತವೆ. ಒಮ್ಮೆ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಯಾದರೆ ಅದು ಮಣ್ಣಿನಲ್ಲಿರುವ ಮೈಕ್ರೋನ್ಯೂಟ್ರಿಯೆಂಟ್ಗಳ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಇದು ಮಣ್ಣನ್ನು ಚೆನ್ನಾಗಿ ಹದ ಮಾಡುತ್ತದೆ. ನಾವು ಜೀವಂತ ಹೊದಿಕೆಯನ್ನು ಸಹ ಬಳಸಬಹುದು. ನಾವು ತೊಗರಿಬೇಳೆಯನ್ನು ಜೀವಂತ ಹೊದಿಕೆಯಾಗಿ ಕೊಟ್ಟಿದ್ದೇವೆ. ಈ ತೊಗರಿಬೇಳೆಯು ಮಣ್ಣಿನಲ್ಲಿ ಸಾರಜನಕದ ಸ್ಥಿರೀಕರಣವನ್ನು, ನೈಟ್ರೋಜನ್ ಪೂರೈಕೆ ಮಾಡುತ್ತದೆ. ಇದು ಮಣ್ಣಿನಡಿಯಲ್ಲಿ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಗೆ ಒಳ್ಳೆಯ ಬೆಂಬಲ ನೀಡುತ್ತದೆ. ಸಸಿಗಳನ್ನು ಒಂದು ಕ್ರಮದಲ್ಲಿ ನೆಟ್ಟು ಅವನ್ನು ಬಹಳ ಜಾಗ್ರತೆಯಿಂದ ಸಂರಕ್ಷಿಸುವುದು. ಇದು ಕಾನ್ಹದಲ್ಲಿ ಕಾಣುವ ಸುಂದರವಾದ ಹಸಿರಿನ ರಹಸ್ಯ. ಇಲ್ಲಿ ಪೂಜ್ಯ ದಾಜಿಯವರ ಮೇಲ್ವಿಚಾರಣೆಯಲ್ಲಿ ಕಾರ್ಯಗತವಾಗಿರುವ ವಿಧಾನಗಳನ್ನು ನಾವೆಲ್ಲರೂ ಅಭ್ಯಾಸ ಮಾಡೋಣ. ನಮ್ಮ ಸುತ್ತಲೂ ಹಸಿರನ್ನು ಬೆಳೆಸೋಣ. ಪ್ರತಿ ಸಲವೂ ಒಂದು ಮರವನ್ನು ನೆಟ್ಟಾಗ ಮೊದಲಿಗೆ ಆ ಮರವನ್ನು ಅಪ್ಪಿಕೊಳ್ಳುತ್ತೇವೆ. ನಾವು ಮರದ ಸುತ್ತಲೂ ನಾಟ್ಯವಾಡುತ್ತೇವೆ ಮತ್ತು ಮಕ್ಕಳನ್ನು ಸಹ ಈ ಮರಗಳನ್ನು ಅಪ್ಪಿಕೊಳ್ಳುವಂತೆ ಕೇಳಿಕೊಳ್ಳುತ್ತೇವೆ. ಈ ಅಕ್ಕರೆಯ ಸ್ಪರ್ಶದಿಂದ ನೀವು ಮರಗಳು ಜೀವಂತವಾಗಿರುವುದನ್ನು ನೋಡಬಹುದು. ಅವುಗಳಿಗೆ ಆಗಲೇ ಜೀವವಿದೆ, ಆದರೆ ಇನ್ನಾವುದೋ ಆನಂದದ ಸ್ಥಿತಿ ನೆಲೆಸುತ್ತದೆ. ನಾವು ಕೂಡ ಅವುಗಳಿಗೆ ಒಂದು ಒಳ್ಳೆಯ ನಿವಾಸ ಸ್ಥಳವನ್ನು ಒದಗಿಸುತ್ತೇವೆ. ನಾವು ಒಂದು ದೊಡ್ಡ ಹೊಂಡವನ್ನು ತೋಡುತ್ತೇವೆ. ಅದು ಚಿಕ್ಕ ಗಿಡವಾಗಿದ್ದರೂ ಸಹ. ನಾವು ಮೂರರಿಂದ ನಾಲ್ಕು ಅಡಿಗಳಷ್ಟು ಅಗಲ ಹಾಗೂ ಆಳವಿರುವ ಒಂದು ದೊಡ್ಡ ಹೊಂಡವನ್ನು ತೋಡಿ ಎಲ್ಲ ರೀತಿಯ ಪೌಷ್ಟಿಕಾಂಶಗಳನ್ನೂ ಅದಕ್ಕೆ ಹಾಕುತ್ತೇವೆ.